ಈ ದುರ್ಗಾಪುರದಲ್ಲಿ ಬಾಳಿ ಬದುಕಬೇಕು, ಆಸ್ತಿ ಅಂತಸ್ತು ಮಾಡ್ಬೇಕಾದ್ರೆ ದುಡ್ಡು ಹಣವಿರಬೇಕು, ಹಣ. ಅದೇ ನನ್ನ ತಾಕತ್ತು. ಹಣವಿದ್ದರೆ ಈ ಲೋಕ, ಪರಿಗುಣವಾದರೆ ನರಕ. ಜನ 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 ಹಣವೆಲ್ಲ ಜನ ಜನ. ಲೋಕಕ್ಕೆ ಬರಲು ಬ್ರಹ್ಮ ಕೊಟ್ಟ ಪಂಚ ಪ್ರಾಣ, ಲೋಕಕ್ಕೆ ಬರಲು ಬ್ರಹ್ಮ ಕೊಟ್ಟ ಪಂಚ ಪ್ರಾಣ, ಲೋಕದೊಳಿರಲು ಮನುಜನಿಗೆ ಹಣವೇ ತ್ರಾಣ. ಈ ದುರ್ಗಾಪುರದಲ್ಲಿ ರಘುಪತಿ ರಾಯನಿಗೆ ಹಣವೇ ತ್ರಾಣ, ಹಣವೇ ಯೌವನ. ಇಲ್ಲಿ ಯಾರನ್ನು ಕೇಳಿ ಮನೆಯೊಳಗೆ ಕಾಲಿಟ್ಟೆ ನೀನು?
ಡ್ಯಾಡಿ, ಇದೇನ್ ಡ್ಯಾಡಿ, ನನ್ನ ಮನೆಗೆ ನಾನು ಬರ್ಲಿಕ್ಕೆ ನಿಮ್ಮ ಪರ್ಮಿಷನ್ ಬೇಕಾ ನನಗೆ?
ನಿನ್ನ ಮನೆ ಯಾವಾಗ ಈ ಬಿಕಾರಿ ಹೆಣ್ಣಿಗೆ ನೀನು ತಾಳಿ ಕಟ್ಟಿದ್ಯೋ ಆವತ್ತಿಂದ ನಿನಗೂ ಈ ಮನೆಗೂ ಸಂಬಂಧ ತೀರೋಯ್ತು. ಮೋಚು ಬಾಯ್, ಡ್ಯಾಡಿ ಅಂತೆ ಡ್ಯಾಡಿ. ಅಲ್ಲೋ, ಲಕ್ಷಾಂತರ ರೂಪಾಯಿ ವರದಕ್ಷಿಣೆ ಕೊಡ್ತೇನೆ ಅಂತ ಆ ಗರ್ಭ ಶ್ರೀಮಂತರು ನಮ್ಮ ಮನೆ ಮುಂದೆ ನಿಲ್ಬೇಕಾದ್ರೆ ಈ ಬಿಕಾರಿ ಹೆಣ್ಣಿಗೆ ತಾಳಿ ಕಟ್ಟಿ ನನ್ನ ಬಾಯಿಗೆ ಮಣ್ಣಾಗ್ಬಿಟ್ಟಲ್ಲೋ ಮಗ.
ಡ್ಯಾಡಿ, ಈ ಮಾತು ನಿಮ್ಮ ಬಾಯಿಂದ ಬರ್ತಾ ಇದೆಯಾ? ಆದರ್ಶದ ಬಗ್ಗೆ ಗಂಟೆಗಟ್ಟಲೆ ಭಾಷಣ ಕುರಿತು ಜನರಿಂದ ದೊಡ್ಡ ಆದರ್ಶವಾದಿಯಂತೆ ನಟಿಸಿ ವರದಕ್ಷಿಣೆ ಲಂಚ ಅನ್ನುವಂಥ ಪಿಡುಗನ್ನ ಈ ಸಮಾಜದಿಂದ ಬೇರು ಸಹಿತ ಕಿತ್ತಾಗ್ಬೇಕು, ಹಾಗೆ ಹೀಗೆ ಅಂತ ಹೇಳ್ತಿದ್ದ ನೀನು ಇಂದು ಈ ಮಾತು ಹೇಳ್ತಾ ಇದೀಯಾ?
ನಿನ್ನ ಈ ಎಳೆ ಬುದ್ಧಿಗೆ ಇನ್ನೂ ಹೊಳಿಲಿಲ್ಲ ನೋಡು. ಪುಸ್ತಕದ ಬದನೆಕಾಯಿ ತಿನ್ಲಿಕ್ಕಾಗುದಿಲ್ಲ ಅಂತ ನನಗೂ ಗೊತ್ತು, ನಿನಗಿನ್ನೂ ಗೊತ್ತಿಲ್ಲ. ಭಾಷಣ ಮಾಡಿದ್ದನ್ನು ಕಾರ್ಯರೂಪಕ್ಕೆ ತರಬೇಕಾದ ಇಲ್ಲಿದ್ದ ದುರ್ಗಾಪುರದ ಜನ ನಾವುಗಳಲ್ಲ, ನಾವು ತರಬೇಕಂತ ಯಾವ ಕಾಯ್ದೆಗಳು ಸಹ ಇಲ್ಲ.
ವಾಹ್ ವಾಡೆ, ಮೆಚ್ಚಿದೆ ನಿನ್ನ ಮಾತಿಗೆ. ಈ ಸಮಾಜದಲ್ಲಿ ಲಂಚ ವರದಕ್ಷಿಣೆ ಹಾಗೆ ಹೀಗೆ ಅಂತ ಭಾಷಣ ಮಾಡಿ ಜನರಿಂದ ಚಪ್ಪಾಳೆಗಿಸ್ಕೊಂಡು ತೆರೆಮರೆಯಲ್ಲಿ ಈ ಆದರ್ಶಕ್ಕೆ ಕಿಚ್ಚು ಹಚ್ಚು ನಿಮ್ಮಂತ ನರ ರಾಕ್ಷಸರು ಇರೋದ್ರಿಂದಾನೇ ಈ ಭೂಮಿ ಮೇಲೆ ಇನ್ನೂ ವರದಕ್ಷಿಣೆ ಲಂಚ ಅನ್ನೋ ರಾಕ್ಷಸ ತಾಂಡವಾಡ್ತಾ ಇದೆ. ನೋಡಿ ಡ್ಯಾಡ್, ನಿಮ್ಮಂತ ಗೋಮುಖ ವ್ಯಾಘ್ರರು ಇರುವವರೆಗೆ ಈ ಸಮಾಜ ಬದಲಾಗಲ್ಲ ಡ್ಯಾಡ್, ಈ ಸಮಾಜ ಬದಲಾಗಲ್ಲ.
ಗೋಮುಖ ವ್ಯಾಘ್ರ.
ಮಗು, ಇನ್ನು ಬಿಸಿ ರಕ್ತ ನಿನ್ನ ಮೈಯಲ್ಲಿ ಹರಿತಾ ಇದೆ, ಹಾಗಾಗಿ ಬಿಸಿ ಬಿಸಿ ಮಾತುಗಳು ನಿನ್ನ ಬಾಯಿಂದ ಬರ್ತಾ ಇದೆ. ನೋಡು, ನೀನು ನಿಮ್ಮ ಅಪ್ಪ ಹೇಳಿದ ಮಾತನ್ನು ಕೇಳಿದ್ರೆ ಇವತ್ತು ನೀನು ಚೆನ್ನಾಗಿರ್ತೀಯ. ಇಲ್ಲ ಅಂತ ಹೇಳಿದ್ರೆ ಬೀದಿ ಬೀದಿ ಭಿಕ್ಷೆ ಬೇಡಿ, ಅಮ್ಮ ಭಿಕ್ಷೆ ಬೇಡಿ ಅಮ್ಮ ತಾಯಿ ಅಂತ ಹೇಳಿ ಹೋಗ್ಬೇಕಾಗ್ತದೆ. ಆದರ್ಶ ಆದರ್ಶ ಅಂತ ಹೇಳಿ ಹೋಗ್ಬೇಡ ಮಗು. ಆದ್ರೆ ಮಕ್ಕಳು ತಪ್ಪು ಮಾಡುವುದು ಸಹಜ. ಆ ಮಕ್ಕಳನ್ನು ತಿದ್ದಿ ಬುದ್ಧಿ ಒಂದು ಮಾರ್ಗಕ್ಕೆ ತರಬೇಕಾದ್ದು ತಂದೆಯಾದ ನನ್ನ ಕರ್ತವ್ಯ. ಮಗು, ಒಂದು ಮಾತು ಹೇಳ್ತೇನೆ ಬಾಪ. ನೋಡು, ಈ ನಿನ್ನ ಎಳೆ ವಯಸ್ಸಲ್ಲಿ ಏನೋ ತಪ್ಪು ಮಾಡಿದ್ಯಾ, ಅದು ನಾನು ಕ್ಷಮಿಸ್ತೇನೆ ನಿನಗೆ. ಆದ್ರೆ ಇವಳ ಕೊರಳಿಗೆ ಕಟ್ಟಿದಂಥ ತಾಳಿಯನ್ನು ಕಿತ್ತು ಬೀಸಾಕಿ ಅಣ್ಣನಲ್ಲಿ ಬಿಟ್ಟುಕೊಂಡು ಬಾ. ಆಗ ಇಲ್ಲಿರುವ ಶ್ರೀಮಂತ ಮನೆತನದ ಹೆಣ್ಣನ್ನು ತಂದು ನಿನ್ನ ಮಹಾರಾಜ ಎಂದು ಮೆರೆಸ್ತೇನೆ ಮಗನೇ.
ಡ್ಯಾಡಿ, ಹಿರಿಯರಾಗಿ ಈ ರೀತಿ ಮಾತಾಡ್ಲಿಕ್ಕೆ ನಿಮ್ಗೆ ನಾಚಿಕೆ ಆಗಲ್ವಾ? ಮದುವೆ ಅಂದ್ರೆ ಏನು ಮಕ್ಕಳಾಟ ಅಂತ ಮಾಡ್ಕೊಂಡ ಡ್ಯಾಡ್? ಯಾವಾಗ ಬೇಕಾದ್ರೂ ಬಿಚ್ಚಾಕ್ಲಿಕ್ಕೆ ತಾಳಿ ಅಂದ್ರೆ ನೀವು ಹಾಕಿರೋ ಅಂಡರ್ವೇರ್ ಚಡ್ಡಿಯ ಲಾಡಿ ಅಂತ ತಿಳ್ಕೊಂಡ್ರ ಡ್ಯಾಡ್? ನೋಡಿ ಡ್ಯಾಡ್, ಇವಳನ್ನ ಅಗ್ನಿ ಸಾಕ್ಷಿಯಾಗಿ ಸಪ್ತಪದಿ ತುಳಿದು ತ್ರಿಮೂರ್ತಿಗಳ ಸಾಕ್ಷಿಯಾಗಿ ಅವಳ ಕೊರಳಿಗೆ ಜನ್ಮ ಜನ್ಮಾಂತರದ ನಂಟನ್ನು ಬೆಳೆಸಿಕೊಂಡು ಈ ಮನೆಗೆ ಕರ್ಕೊಂಡು ಬಂದಿದ್ದೀನಿ ಡ್ಯಾಡ್, ಈ ಮನೆಗೆ ಕರ್ಕೊಂಡು ಬಂದಿದ್ದೀನಿ.
<laughs> ಜನ್ಮ ಜನ್ಮಾಂತರದ ನಂಟು. ಆ ನಿನ್ನ ತಂದೆಯ ಜನ್ಮ ಕೊಟ್ಟ ನಿನ್ನ ತಂದೆಯ ಜನರನ್ನು ಕೊಡಬೇಕಾದಿತ್ತು ಅನ್ನೋದನ್ನು ಮರೆಯಬೇಡ.
ಡ್ಯಾಡಿ, ಕೆಲವನ್ನು ಪಡಿಬೇಕಾದ್ರೆ ಕೆಲವನ್ನು ಕಳ್ಕೊಳ್ಬೇಕಾಗತ್ತೆ ಡ್ಯಾಡ್.
ಅಂದರೆ ನಿನ್ನ ಮಾತಿನರ್ಥ ನಿಮ್ಮ ತಂದೆಯ ಸಂಬಂಧ ಕಳ್ಕೊಳ್ತೀಯಾ?
ಸಂಬಂಧ ಕಳಿಯೋದು ಬೆಳೆಸೋದು ಆ ಸೃಷ್ಟಿಕರ್ತ ಬ್ರಹ್ಮನ ಕೈಲಿದೆ ಡ್ಯಾಡ್. ನನ್ನ ಹಣೆ ಬರದಲ್ಲಿ ಹೀಗೆ ಆಗ್ಬೇಕಂತ ಬರ್ದಿದ್ರೆ ಅದನ್ನು ನಿಮ್ಮಿಂದ ತಪ್ಪಿಸ್ಲಿಕ್ಕಾಗಲ್ಲ.
ಅಂದ್ರೆ ಇದು ನಿನ್ನ ಕೊನೆ ನಿರ್ಧಾರನ?
ಎಸ್ ಡ್ಯಾಡ್, ಇದು ನನ್ನ ಕಡೆಯ ನಿರ್ಧಾರ.
ಆದ್ರೆ ನಿಮ್ಮಪ್ಪನಾದ ನಾನು ಒಂದು ಮಾತು ಹೇಳ್ತೇನೆ ಕೇಳು. ನನ್ನಲ್ಲಿರುವ ಆಸ್ತಿ, ಅಂತಸ್ತು, ಐಶ್ವರ್ಯ, ಹಣ ಒಂದು ಕವಳೆ ಕಾಸು ನಿಂಗೆ ಕೊಡ್ಲಿಕ್ಕೆ ಕೊಡೋದಿಲ್ಲ.
ಯಾರಿಗೆ ಬೇಕು ಡ್ಯಾಡ್ ನಿಮ್ಮ ಆಸ್ತಿ ಅಂತಸ್ತು ಎಲ್ಲ? ಮನುಷ್ಯ ಹುಟ್ಟೋದು ಬರಿಗೈಯಲ್ಲಿ, ಸಾಯೋದು ಬರಿಗೈಯಲ್ಲಿ. ಹಾಗಿರುವಾಗ ನಿಮ್ಮ ಈ ಆಸ್ತಿ ಅಂತಸ್ತಿಗೆಲ್ಲ ಎಲ್ಲಿದೆ ಅಪ್ಪ ಬೆಲೆ, ಎಲ್ಲಿದೆ?
ಹೋಗೋ ಹೋಗೋ ಮೂರ್ಖ, ಹುಟ್ಟು ಸಾವಿರ ಮಧ್ಯೆ ಇರುವ ಬದುಕುಂಟಲ್ಲ, ಆ ಬದುಕಿಗೆ ಬೇಕಾಗಿದ್ದು ಹಣ, ಐಶ್ವರ್ಯ, ಅಂತಸ್ತು ಅನ್ನೋದು ಮರೆಯಬೇಡ. ಇಲ್ಲ ಅಂದ್ರೆ ಇವತ್ತು ನೀನು ಈ ರೀತಿಯಾಗಿ ಮೆರೀಲಿಕ್ಕೆ ಸಾಧ್ಯವಿಲ್ಲ ಆಗುತ್ತಿತ್ತು.
ಡ್ಯಾಡಿ, ಈ ಸಮಾಜದಲ್ಲಿ ಬೆಳಿಲಿಕ್ಕೆ ಹಣ ಆಸ್ತಿ ಅಂತಸ್ತೇ ಬೇಕಂತ ಹೇಳಾದ್ರೆ ಈ ಸಮಾಜದಲ್ಲಿರುವಂತಹ ಎಷ್ಟೋ ಬಡ ಬಿಕಾರಿಗಳು ಎಂದೋ ಸತ್ತು ಹೋಗ್ತಿದ್ರು ಡ್ಯಾಡ್. ನೀವು ಹೇಳಿದ ಹಾಗೆ ಜೀವಿಸಲು ಹಣ ಆಸ್ತಿನೇ ಬೇಕು ಅಂತ ಹೇಳಾದ್ರೆ ಈ ಬಡ ಬಿಕಾರಿಗಳು ಇನ್ನೂ ಈ ಜೀವನದಲ್ಲಿ ಸಂಸಾರದಲ್ಲಿ ಇರ್ತಾ ಇರ್ಲಿಲ್ಲ ಅಲ್ವೇ?
ನೋಡು, ಮಾತಿಗೆ ಮಾತು ಬೆಳೆಸಿ ನನ್ನನ್ನು ಕೇಳಿಸ್ಬೇಡ. ನಿಮ್ಮಪ್ಪನಾದ ನಾನು ಮಾತು ಹೇಳ್ತೇನೆ ಕೇಳು. ಆದರ್ಶ ಆದರ್ಶ ಹೋಗಿ ಒಂದಲ್ಲ ಒಂದು ನೀನು ಮಣ್ಣು ತಿನ್ಬೇಕಾದಿತ್ತು, ಎಚ್ಚರ.
ಡ್ಯಾಡಿ, ನಿಮ್ಮ ಈ ಆಸ್ತಿ ಅಂತಸ್ತು ಐಶ್ವರ್ಯ ಎಲ್ಲ ತಿಂದು ಬದುಕೋಕ್ಕಿಂತ ಮಣ್ಣು ತಿಂದು ಬದುಕೋದು ಮೇಲು ಡ್ಯಾಡ್. ನೋಡು, ಮನುಷ್ಯ ಹುಟ್ಟೋದು ಈ ಮಣ್ಣಿನಲ್ಲಿ, ಬದುಕೋದು ಈ ಮಣ್ಣಿನಲ್ಲಿ, ಸಾಯೋದು ಈ ಮಣ್ಣಿನಲ್ಲಿ. ಅಷ್ಟೇಕೆ, ನಾನು ನೀನು ತಿಂತಾ ಇರೋ ಈ ಅನ್ನ ಬೆಳೆಯೋದು ಈ ಮಣ್ಣಿನಲ್ಲಿ. ನೋಡಿ ಡ್ಯಾಡ್, ನೀನು ಪೂಜಾಳಿಗೆ ಭಿಕಾರಿ ಅಂದ್ಯಲ್ಲ, ನೋಡು ಡ್ಯಾಡ್, ಅವಳಲ್ಲಿ ನಿನ್ನ ಹಾಗೆ ಆಸ್ತಿ ಅಂತಸ್ತು ಐಶ್ವರ್ಯ ಇಲ್ಲದೇ ಇರಬಹುದು, ಆದರೆ ಪೂಜಾಳಲ್ಲಿ ಗುಣ ಸಂಪತ್ತು ಇದೆ ಡ್ಯಾಡ್, ಪ್ರೇಮ ಸಂಪತ್ತು ಇದೆ. ಆ ಪ್ರೇಮ ಸಂಪತ್ತು, ಆ ಎಲ್ಲ ಸಂಪತ್ತುಗಳ ಮುಂದೆ ನಿನ್ನ ಈ ಆಸ್ತಿ ಅಂತಸ್ತು ಎಲ್ಲ ತೃಣ ಸಮಾನ ಡ್ಯಾಡ್, ತೃಣ ಸಮಾನ.
ಗುಣ ಸಂಪತ್ತು, ಪ್ರೇಮ ಸಂಪತ್ತನ್ನು ತಿಂದು ಎಷ್ಟು ದಿನ ತೇಗ್ತೀಯೋ ನಾನೇ ನೋಡಿ ಬಿಡ್ತೇನೆ. ಒಂದಲ್ಲ ಒಂದು ದಿನ ಅವಳನ್ನು ಬಿಟ್ಟು ನೀ ನನ್ನ ಮನೆಗೆ ಬರುವ ಹಾಗೆ ಮಾಡಿಲ್ಲ, ನಿಮ್ಮ ಅಪ್ಪ ರಘುಪತಿ ರಾಯನೇ ಅಲ್ಲ.
ಡ್ಯಾಡ್, ಹಾಗಾದ್ರೆ ನಂದು ಒಂದು ಮಾತು ಕೇಳಿ.
ಹೇಳು,
ಹಣ ಆಸ್ತಿ ಅಂತಸ್ತಿಗಿಂತ ಪ್ರೀತಿ ಪ್ರೇಮನೇ ಮುಖ್ಯ ಅಂತ ನಾನೀ ಸಮಾಜಕ್ಕೆ ತೋರಿಸ್ಲಿಲ್ಲ, ನಾನು ನಿಮ್ಮ ಮಗನೇ ಅಲ್ಲ.
ಹೊರಟು ಹೋಗೋ ಇಲ್ಲಿಂದ,
ಪೂಜಾ, ಇನ್ನು ಈ ಮನೆಯಲ್ಲಿರೋದು ಬೇಡ, ಬಾ, ನಾವಿನ್ನು ಹೋಗೋಣ.
ಏನು ಅಂದರೆ, ಈ ಜಗತ್ತೇ ಹಣದ ಕಾಂಚನದಲ್ಲಿ ಓಲಾಡುತ್ತಿರುವಾಗ ನಾವು ಇಂತಹ ಈ ವಾತಾವರಣದಲ್ಲಿ ಇರುವುದಕ್ಕಿಂತ ಜಗತ್ತು ವಿಶಾಲವಾಗಿದೆ. ಆ ಪರಮಾತ್ಮನ ಅನುಗ್ರಹ ಇದ್ದಲ್ಲಿ ನಾವು ಎಲ್ಲಿ ಬೇಕಾದರೂ ಸುಖವಾಗಿ ಜೀವನ ಮಾಡಬಹುದು.
ಹೋಗಿ ಹೊರಟು ಹೋಗಿ ಇಲ್ಲಿಂದ,
ಬಾ ಪೂಜಾ.
ಸಿರಿ ಸುಖ ಎಲ್ಲ ತ್ಯಜಿಸಿ,
ಮೊದಲು ಹೊರಟು ಹೋಗಿ ಇಲ್ಲಿಂದ.
ದೊರೆತನ ಎಲ್ಲ ಅಳಿಸಿ ಹೊರಟನು ರಾಮ ವೀರಾಗಿ, ತಂದೆಯ ಆಣತೆಗಾಗಿ. ರಾಮನು ಇಲ್ಲಿ ಸ್ಫೂರ್ತಿ, ಸತಿ ಸೀತೆಯು ಅದಕ್ಕೆ ಸ್ಫೂರ್ತಿ, ಬದುಕೆ ವಿಧಿ ಸೂತ್ರವು, ತ್ಯಾಗವೇ ನಿಜ ಧರ್ಮ. ಜನಕನ ಮಾತಾ ಶಿರದಲ್ಲಿ ಧರಿಸಿದ ಅನುಪಮ ರಘುರಾಮ, ಓ ತ್ಯಾಗವೇ ನಿಜ ಧರ್ಮ. ಓ ಆ, ಓ, ಆ.
ಮುತ್ತು ಕೊಡುವಳು ಬಂದಾಗ ಹತ್ತು ತಿರುಗಿದ ನಿಮ್ಮ ಅಪ್ಪನನ್ನು ಮರೆತು ಬಿಟ್ಟಿಯಾ ಮಗನೇ? ಇದಕ್ಕೆಲ್ಲ ಪೂಜಾಳೆ ಕಾರಣ. ಪೂಜಾ, ನನ್ನ ಮಗ ನಿನ್ನ ಕೊಳ್ಳಿ ಕಟ್ಟಿದ್ದು ತಾಳಿಯಲ್ಲ, ನೇಣು ಪಾಶವನ್ನಾಗಿ ಮಾಡಿಲ್ಲ, ದುರ್ಗಾಪುರದ ರಾಯನೇ ಅಲ್ಲ.